ವಿಶೇಷ ಚೇತನ ಮಕ್ಕಳಿಗೆ ಅಪ್ಪು ಕ್ರೀಡೋತ್ಸವ. ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಯೂತ್ಸ್ ಆಫ್ ಮಲ್ಲೇಶ್ವರ ಮತ್ತು ಶ್ರೀ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಸಹಯೋಗದಲ್ಲಿ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸವಿಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿ ಅಪ್ಪು ಕ್ರೀಡೋತ್ಸವ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ಪಾರಿತೋಷಕಗಳನ್ನು ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್, ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ ಬಿಕೆ ಶಿವರಾಮ್, ಶ್ರೀವಲ್ಲಭ, ಕಾಂಗ್ರೆಸ್ ಪಕ್ಷದ ಮುಖಂಡ ಅನೂಪ್ ಅಯ್ಯಂಗಾರ್ ವಿತರಿಸಿದರು. ಯೂತ್ಸ್ ಆಫ್ ಮಲ್ಲೇಶ್ವರ ಸಂಸ್ಥಾಪಕರಾದ ಬಿಟಿ ಚಂದ್ರಮೌಳಿ, ಅಧ್ಯಕ್ಷರಾದ ಹೇಮಂತ್ ಗೌಡ, ಸಮಾಜ ಸೇವಕರಾದ ಶ್ರೀ ವಲ್ಲಭರವರು ಉಪಸ್ಥಿತರಿದ್ದರು. ಯೂತ್ಸ್ ಆಫ್ ಮಲ್ಲೇಶ್ವರ ಮತ್ತು ಶ್ರೀ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಸಹಯೋಗದಲ್ಲಿ ಮಲ್ಲೇಶ್ವರಂ ಆಟದ ಮೈದಾನದಲ್ಲಿ ಕರ್ನಾಟಕ ರತ್ನ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸವಿಸ್ಮರಣೆಯಲ್ಲಿ ವಿಶೇಷ ಚೇತನ ಮಕ್ಕಳಿಗಾಗಿಯೇ ಅಪ್ಪು ಕ್ರೀಡೋತ್ಸವ ಕ್ರೀಡಾಕೂಟ ಉದ್ಘಾಟನೆಯನ್ನು ಶಾಸಕರಾದ doctor CN Ashwathnarayan, youths of Malleshwara ಸಂಸ್ಥಾಪಕರಾದ ಬಿಟಿ ಚಂದ್ರಮೌಳಿ, ಅಧ್ಯಕ್ಷರಾದ ಹೇಮಂತ್ ಗೌಡ, ಸಮಾಜ ಸೇವಕರಾದ ಶ್ರೀ ವಲ್ಲಭ, ಮಾಜಿ ಪಾಲಿಕೆ ಸದಸ್ಯ ಮೋಹನ್ ಕುಮಾರ್, ಕೆಪಿಸಿಸಿ ಕಾರ್ಮಿಕ ವಿಭಾಗ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ, ಕಾಂಗ್ರೆಸ್ ಪಕ್ಷದ ಮುಖಂಡ ವಿಎಸ್ ಆರಾಧ್ಯರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಮಾತನಾಡಿ, ಪುನೀತ್ ರಾಜ್ಕುಮಾರ್ ಅವರು ಕ್ರೀಡಾ ಪ್ರೇಮಿಯಾಗಿದ್ದರು. ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. ಕ್ರೀಡಾ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಬೇಕು. ಇದರಿಂದ ಮಾನಸಿಕ, ದೈಹಿಕವಾಗಿ ಆರೋಗ್ಯವಂತರಾಗಿ ಬಾಳಬಹುದು. ವಿಕಲಚೇತನ ಮಕ್ಕಳು ಸಹ ಎಲ್ಲರಂತೆ ಜೀವನ ಸಾಗಿಸಲು ಪೋಷಕರ ಜೊತೆಯಲ್ಲಿ ಸಮಾಜವು ಜೊತೆಯಾಗಿ ನಿಲ್ಲಬೇಕು ಎಂದು ಹೇಳಿದರು. ಸಮಾಜ ಸೇವಕರಾದ ಶ್ರೀ ವಲ್ಲಭರವರು ಮಾತನಾಡಿ, ಮಾನವೀಯತೆಯ ಪ್ರತಿರೂಪ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರು ರಾಜ್ಯ ಮತ್ತು ದೇಶದ ಜನರ ಹೃದಯ ಗೆದ್ದಿದ್ದಾರೆ. ಅವರ ಸವಿ ನೆನಪಿನಲ್ಲಿ ಅಪ್ಪು ಕ್ರೀಡೋತ್ಸವ ಆಯೋಜಿಸಲಾಗಿದೆ. ಪುನೀತ್ ರಾಜ್ಕುಮಾರ್ ರವರು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ, ಸಹಕಾರ ನೀಡುತ್ತಿದ್ದರು. ಸಮಾಜದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಸಾಮಾನ್ಯ ಮಕ್ಕಳಿಗೆ ಸಿಗುವ ಸೌಲಭ್ಯ, ಸವಲತ್ತು ಸಿಗಬೇಕು. ಅವರು ಸಹ ಎಲ್ಲರಂತೆ ಜೀವನ ಸಾಗಿಸಬೇಕು ಎಂದು ಪುನೀತ್ ರಾಜ್ಕುಮಾರ್ ರವರು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ, ಸಹಕಾರ ನೀಡುತ್ತಿದ್ದರು. ಸಮಾಜದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಸಾಮಾನ್ಯ ಮಕ್ಕಳಿಗೆ ಸಿಗುವ ಸೌಲಭ್ಯ, ಸವಲತ್ತು ಸಿಗಬೇಕು. ಅವರು ಸಹ ಎಲ್ಲರಂತೆ ಜೀವನ ಸಾಗಿಸಬೇಕು ಎಂದು ಕ್ರೀಡಾಕೂಟ ಆಯೋಜಿಸಲಾಗಿದೆ.
ನಮಸ್ಕಾರ.
ಯೂತ್ಸ್ ಆಫ್ ಮಲ್ಲೇಶ್ವರ ಈ ಒಂದು ಸಂಘ ಸಂಸ್ಥೆಯಿಂದ ಇಂದಿನ ಕ್ರೀಡೋತ್ಸವ ಅಪ್ಪು ಕ್ರೀಡೋತ್ಸವ. ಈ ಅಪ್ಪು ಕ್ರೀಡೋತ್ಸವ ಪುನೀತ್ ರಾಜ್ಕುಮಾರ್ ಅವರೊಂದು ನೆನಪಿನಲ್ಲಿ ನಡೆಯತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ರನ್ನಿಂಗ್ ರೇಸ್ ಇರ್ಬೋದು, ಶಾರ್ಟ್ ಪುಟ್ಟು, ಹಾಗೆ ಬಕೆಟಿಂಗ್ the ball, ಹಲವಾರು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಕ್ಕಳಿಗೆ ವಿಶೇಷವಾಗಿ ಅವರಿಗೆ ಸಾಮರ್ಥ್ಯವನ್ನು ವೃದ್ಧಿಸಲಿಕ್ಕೆ ಮತ್ತು ಸಮಾಜದಲ್ಲಿ ಎಲ್ಲರೂ ಸಮಾನರು ಅನ್ನುವಂಥ ಒಂದು ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮ. ಹಾಗೆ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು. ಇಂದಿನ ವಿಶೇಷತೆ ಏನಂದರೆ ಸುಮಾರು 600 ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಗಿದ ತಕ್ಷಣ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿಯಾದಂಥ ಅಶ್ವಿನಿ ರಾಜ್ಕುಮಾರ್ ಅವರೂ ಬರ್ತಿದ್ದಾರೆ. ಎಲ್ಲರಿಗೂ ಒಂದು ಅವಕಾಶ, ಹಾಗೆ ಮಕ್ಕಳು ಸಮಾನರು, ಅವರಿಗೆ ಶಿಕ್ಷಣದಲ್ಲಿ ಕ್ರೀಡೆ ಪ್ರೋತ್ಸಾಹಕ್ಕಾಗಿ ಈ ಒಂದು ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ನಮ್ಮ ಯೂತ್ಸ್ ಆಫ್ ಮಲ್ಲೇಶ್ವರದಿಂದ ಆಹ್ವಾನ ಕೊಟ್ಟಿದ್ವಿ. ಮಾಧ್ಯಮ ಮಿತ್ರರು ಎಲ್ಲರೂ ಬಂದಿದ್ದೀರಿ. ಈ ಒಂದು ಕ್ರೀಡೋತ್ಸವ ವಿಶೇಷ ಕ್ರೀಡೋತ್ಸವ, ಎಲ್ಲ ವಿಶೇಷ ಚೇತನ ಮಕ್ಕಳಿಗಾಗಿ ಆರ್ಗನೈಸ್ ಮಾಡಿರುವಂಥ ಕ್ರೀಡೋತ್ಸವ. ಸೊ ಇದರಲ್ಲಿ ಈ ದಿನ ಒಂದು 600 ಜನ ಮಕ್ಕಳು ಇಲ್ಲಿ ಭಾಗವಹಿಸಿದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ವಿಶೇಷ ಚೇತನ ಶಾಲೆಯ ಎಲ್ಲ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವರು ಇವತ್ತು ಇಲ್ಲಿ ಭಾಗವಹಿಸಿ ಭಾಳ ಆನಂದ ಪಡ್ತಾ ಇದ್ದಾರೆ.
ಇಂಥ ಒಂದು ಕ್ರೀಡಾಕೂಟ ಮಲ್ಲೇಶ್ವರಕ್ಕೆ ಯೂತ್ಸ್ ಆಫ್ ಮಲ್ಲೇಶ್ವರ ಕೊಡ್ತಾರೋ ಕೊಡುಗೆ ಅನ್ಬೋದು. ಯಾಕಂದರೆ ಎಲ್ಲರೂ ಎಲ್ಲ ಥರ ಕ್ರೀಡೆಗಳು ನೋಡಿದ್ದೀರಾ. ಅಂದರೆ ಮಾಮೂಲು ನಾವು ಓಡ್ತೀವಿ, ಪ್ಯಾರಾ ಒಲಿಂಪಿಕ್ಸ್ ಇದೆ, ಬಟ್ ಈ ಥರ ವಿಶೇಷ ಚೇತನ ಮಕ್ಕಳಿಗೆ ಇದೇ ಪ್ರಥಮ ಬಾರಿಗೆ ಮಾಡ್ತಾ ಇರೋದು. ಬೆಳಿಗ್ಗೆ ಬಹುಶಃ ನೀವು ಬೇಗ ಬಂದಿರೋ ಅರ್ಥ ಆಗಿರೋದು, ತುಂಬ ಜನ ಪೇರೆಂಟ್ಸ್ ಬಂದು ನಮಗೆ thanks ಹೇಳಿದ್ದೇನೆ. ಯಾಕಂದರೆ ನನ್ನ ಮಕ್ಕಳು ಅಥವಾ ನಮ್ಮ ಮೊಮ್ಮಕ್ಕಳು ಕೂಡ ಈ ಥರ ಒಂದು ಅವಕಾಶ ಸಿಕ್ಕಿದೆ ಅಂತ ನಮ್ಮ ಕಣ್ಣಲ್ಲಿ ನೀರು ಬಂತು. ಯಾಕಂದರೆ ಈ ಥರ ಒಂದು ಕ್ರೀಡಾಕೂಟ ಮಾಡೋವಾಗ ನಾವೇನೋ ಅಂದ್ಕೊಂಡಿದ್ದೆ, ಬಟ್ ಬಂದಿದ್ದ ರೆಸ್ಪಾನ್ಸ್ ನೋಡಿದಾಗ ಸಾರ್ಥಕ ಅನಿಸುತ್ತೆ. ಬಹುಶಃ ಮುಂದಿನ ವರ್ಷಗಳಿಂದ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೇವೆ. ಕೆಲವು ಸೌಲಭ್ಯಗಳನ್ನ ಇಲ್ಲಿ ಇವತ್ತು ಕೊಡೋಕ್ಕಾಗಿಲ್ಲ, ಅದ್ರಿಗೆ ಕ್ಷಮೆ ಕೇಳ್ತೀವಿ ಮಕ್ಕಳಲ್ಲಿ. ಬಟ್ ಆದಷ್ಟು ಮಕ್ಕಳಿಗೆ ತೊಂದರೆ ಆಗದೇ ಇರೋ ಥರ ಮಾಡ್ತಾಯಿದ್ದೀವಿ. ನಮ್ದು ಒಂದೇ ಒಂದು ಆಸೆ, ಸಂಪೂರ್ಣ ಮಲ್ಲೇಶ್ವರ ನಮ್ಮ ಜೊತೆಲಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಈ ಥರ ಮಕ್ಕಳಿಗೆ ವಿಶೇಷ ಚೇತನ ಅಂತ ಹೇಳೋದೇನಕ್ಕಂದ್ರೆ ನಮಗಿಲ್ದಾರ ಕ್ವಾಲಿಟಿ ಅವ್ರಿಗಿರುತ್ತೆ. ಸೊ ಅವ್ರ ಜೊತೆ ನಾವು ಕೈ ಜೋಡಿಸಿದಾಗ ಅವ್ರಿಗೂ ಖುಷಿ ಆಗುತ್ತೆ. ಯೂತ್ಸ್ ಆಫ್ ಮಲ್ಲೇಶ್ವರಂಗೆ ಹ್ಯಾಟ್ಸ್ ಆಫ್. ಯಾಕಂದರೆ ಸಂಪೂರ್ಣ ಮಲ್ಲೇಶ್ವರದಿಂದ ಜನರ ಪರವಾಗಿ ಯೂತ್ಸ್ ಆಫ್ ಮಲ್ಲೇಶ್ವರಕ್ಕೆ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಯಾವತ್ತೂ ಈ ಥರ ಆ್ಯಕ್ಟಿವಿಟಿಗಳಿಗೆ ಸಪೋರ್ಟ್ ಮಾಡೋಕ್ಕೆ ಯಾವತ್ತೂ ಕಾದಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವತ್ತು ಸಾಯಂಕಾಲ ತನಕ ಇರ್ತೀವಿ. ಅಕಸ್ಮಾತ್ TV ಇಷ್ಟಕ್ಕೆ ಮೊದಲು ನೋಡಿದ್ರೆ ದಯವಿಟ್ಟು ಬನ್ನಿ, ಈ ಮಕ್ಕಳು ಆಡೋದನ್ನು ನೋಡಿ ಆನಂದಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಇವತ್ತು ನಡೀತಾ ಇರೋ ಅಪ್ಪು ಕ್ರೀಡೋತ್ಸವದಲ್ಲಿ ಸುಮಾರು 500ಕ್ಕೂ ಹೆಚ್ಚು ಸ್ಟೂಡೆಂಟ್ಸ್ ಇದ್ದಾರೆ. ಆಮೇಲೆ 12ರಿಂದ 15 ಜನ ಸ್ಕೂಲ್ಸ್ ಪಾರ್ಟಿಸಿಪೇಟ್ ಆಗಿದೆ.
ಅಂದರೆ ಇದನ್ನು ನಾವು ಏನು ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ, Para Olympic rules and regulations ಏನಿದೆ, ಅವರು ಯಾವ್ಯಾವ ಗೇಮ್ ಕಂಡಕ್ಟ್ ಮಾಡ್ತಾರೆ ಅದೇ ಗೇಮ್ನೇ ನಾವು ಅಡಾಪ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. 100 ಮೀಟರ್ಸ್ ರನ್ನಿಂಗ್ ರೇಸ್ ಆಗಿರ್ಬೋದು, 50 ಮೀಟರ್ಸ್ ಆಗಿರ್ಬೋದು, ಏಜ್ ತಕ್ಕನಂಗೆ 25 ಮೀಟರ್ಸ್ ಆಗಿರ್ಬೋದು.
ಶಾರ್ಟ್ ಪುಟ್ಟು.
6 ವರ್ಷದ ಹುಡುಗರಿಂದ ಹಿಡಿದು 31 ವರ್ಷದವರೆಗೂ ಇದ್ದಾರೆ. ಆಮೇಲೆ ವಾಕಿಂಗ್ ರೇಸ್ ಅನ್ನೋದನ್ನ ಮಾಡ್ತಾಯಿದ್ದೀವಿ, slow walking race special ability ಮಕ್ಕಳಿಗೆ. ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ ಒಂದು ಗಿಫ್ಟ್ ಇರುತ್ತೆ, ಆಮೇಲೆ ಇಂಡಿವಿಜುವಲ್ ಪ್ರೈಸಸ್ ಇರುತ್ತೆ, ಚಾಂಪಿಯನ್ ಟ್ರೋಫಿ ಅನ್ನೋದನ್ನು ಕೊಡ್ತಾಯಿದ್ದೀವಿ. ಸೊ ಇದಿಷ್ಟೂ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಸ್ಪೋರ್ಟ್ಸ್ ವಿಲೇಜ್ ಅನ್ನೋ ಒಂದು ಕಂಪನಿಯಿಂದ ಸ್ಪೋರ್ಟ್ಸ್ನ ಆರ್ಗನೈಸ್ ಮಾಡಿ ಯೂತ್ಸ್ ಆಫ್ ಮಲ್ಲೇಶ್ವರದಿಂದ ನಡೆಸ್ಕೊಂಡ್ಬಂದಿದ್ದೀವಿ.